ಭಾರೀ ಕುತೂಹಲ ಮೂಡಿಸಿದ್ದ ಕುಶಾಲನಗರ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಗೆಲುವು ಸಾಧಿಸಿ ಅಧಿಕಾರಕ್ಕೇರಿದೆ. ಅಧ್ಯಕ್ಷರಾಗಿ ಜಯಲಕ್ಷ್ಮಿ ಚಂದ್ರು, ಉಪಾಧ್ಯಕ್ಷರಾಗಿ ಪುಟ್ಟಲಕ್ಷ್ಮಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣೆ ಕಾನೂನು ಬಾಹಿರವಾಗಿದೆ ಎಂದು ಆರೋಪಿಸಿ ಬಿಜೆಪಿ ಸದಸ್ಯರು ಚುನಾವಣೆಯನ್ನು ಬಹಿಷ್ಕರಿಸಿದ ಹಿನ್ನೆಲೆ ಅವಿರೋಧ ಆಯ್ಕೆ ನಡೆದಿದೆ. ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಪರ ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಹಾಗೂ ಉಪಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಪರ ಪುರಸಭೆ ಸದಸ್ಯ ಕಲಿಮುಲ್ಲಾ ಚುನಾವಣಾಧಿಕಾರಿಯಾಗಿರುವ ತಹಶೀಲ್ದಾರ್ ಕಿರಣ್ ಗೌರಯ್ಯ ಅವರಿಗೆ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭ ಕಾಂಗ್ರೆಸ್ ಮುಖಂಡರೊಂದಿಗೆ ಜೆಡಿಎಸ್ ಸದಸ್ಯರು ಇದ್ದರು. ಪುರಸಭೆ ಕಚೇರಿ ಆವರಣಕ್ಕೆ ಆಗಮಿಸಿದ ಬಿಜೆಪಿ ಮುಖಂಡರು ಹಾಗೂ ಸದಸ್ಯರು ಚುನಾವಣೆ ಕಾನೂನು ಬಾಹಿರವಾಗಿದೆ ಎಂದು ಆರೋಪಿಸಿ ಧಿಕ್ಕಾರ ಕೂಗಿ ಚುನಾವಣೆಯನ್ನು ಬಹಿಷ್ಕರಿಸುವುದಾಗಿ ತಹಶೀಲ್ದಾರ್ಗೆ ಪತ್ರ ಸಲ್ಲಿಸಿದರು. ನಿಗದಿತ ಅವಧಿಯ ನಂತರ ಅಧ್ಯಕ್ಷ ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಯಾಗಿರುವುದಾಗಿ ಚುನಾವಣಾಧಿಕಾರಿ ಘೋಷಿಸಿದರು. ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಜೆಡಿಎಸ್ ಸದಸ್ಯರು ಪಟ್ಟಣದಲ್ಲಿ ವಿಜಯೋತ್ಸವ ಆಚರಿಸಿದರು. ಸ್ಥಳಕ್ಕಾಗಮಿಸಿದ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಮಾಲಾರ್ಪಣೆ ಮಾಡಿ ಶುಭ ಕೋರಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜೆಡಿಎಸ್ ಸದಸ್ಯರ ಸಹಕಾರ, ಪಕ್ಷದ ಸದಸ್ಯರು ಹಾಗೂ ಮುಖಂಡರ ಪ್ರಯತ್ನದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದರು. ಬಿಜೆಪಿಗರು ಚುನಾವಣೆ ಬಹಿಷ್ಕರಿಸಿದ ಬಗ್ಗೆ ಪ್ರತಿಕ್ರಿಯಿಸಿದ ಮಂತರ್, ನ್ಯಾಯಾಲಯದ ಸೂಚನೆಯಂತೆ ನ್ಯಾಯಸಮ್ಮತವಾಗಿ ಚುನಾವಣೆ ಪ್ರಕ್ರಿಯೆ ನಡೆದಿದೆ. ಕಾಂಗ್ರೆಸ್ ಪರ ಆದೇಶ ಬಂದ ಕಾರಣ ಬಿಜೆಪಿ ವಿರೋಧ ವ್ಯಕ್ತಪಡಿಸುತ್ತಿದೆ. ನ್ಯಾಯ ಎಲ್ಲರಿಗೂ ಒಂದೇ. ನ್ಯಾಯಾಲಯದ ತೀರ್ಪನ್ನು ಎಲ್ಲರೂ ಒಪ್ಪಿಕೊಳ್ಳಬೇಕು. ಸಿದ್ದರಾಮಯ್ಯ ವಿರುದ್ಧದ ತೀರ್ಪಿಗೆ ಸಂಭ್ರಮಿಸುವ ಬಿಜೆಪಿಯವರು ಈ ವಿಚಾರದಲ್ಲಿ ವಿರುದ್ಧವಾಗಿ ವರ್ತಿಸುತ್ತಿದ್ದಾರೆ ಎಂದರು.
ಯಾವ ರೀತಿಲಿ ಅಂತಂದ್ರೆ, ಒಂದು ಚುನಾವಣೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇಡೀ ಸ್ಟೇಟಲ್ಲಿ ಮಾಡಬೇಕು ಅಂತ ತಿಳ್ಕೊಟ್ಟಿದ್ರು. ಮೊದಲನೇ ದಿವಸ ಕಾರಣಾಂತರದಿಂದ ಕೋರ್ಟಿಂದ ಆದೇಶ ಮಾಡಾದ್ಮೇಲೆ ಸ್ಟೇ ತಂದ್ರು. ನಂತರ ಕೋರ್ಟ್ ಏನು ಆದೇಶ ಮಾಡಿದ್ರು, ಇಪ್ಪತ್ತೈದನೇ ತಾರೀಕಿಗೆ ಚುನಾವಣೆ ನಡೀಲೇಬೇಕು ಅಂತ ಡಾಕ್ಟರ್ ಮಂತರ್ ಹೇಳಿಲ್ಲ. ಇದು ಇದು ಹೈಕೋರ್ಟಲ್ಲಿ ಯಾರು ಅಲ್ಲಿ ಸ್ಟೇ ತಂದವರಂತ ಪ್ರಯತ್ನ ಮಾಡುವಂಥ ಸ್ನೇಹಿತರುಗಳು ಅವರಿಂದ ಡಿರೆಕ್ಷನ್ಸ್ ಕೊಟ್ಟಿರೋರು. ಅದಕ್ಕೋಸ್ಕರ ಇಲ್ಲಿ ಬೇರೆ ರೀತಿಲಿ ಅನ್ಯಾಯ ಆಗೈತೆ, ನ್ಯಾಯ ಕೊಟ್ಟವ್ರೆ ಅಂತ ಅಲ್ಲಿ ಪ್ರಶ್ನೆನೇ ಇಲ್ಲ. ನಮ್ಮ ವಿರುದ್ಧ ಮಾತಾಡೋದು ಬೇರೆಯವ್ರ ವಿರುದ್ಧ ಮಾತಾಡೋದಕ್ಕಿಂತ ಹೈಕೋರ್ಟಲ್ಲಿ ಚರ್ಚೆ ಮಾಡೋರೆ, ಅಲ್ಲೇ ಅವರು ಕಾನೂನಲ್ಲಿ ಅವ್ರು ಹೋರಾಟ ಮಾಡ್ಕೊಳ್ಳಿ. ನಮಗೆ ನಮ್ಮಲ್ಲಿ ನಮ್ಮ ಸ್ನೇಹಿತರುಗಳು, ನಮ್ಮಲ್ಲಿ ಆರು ಜನ ಸದಸ್ಯರುಗಳು ಪ್ಲಸ್ ನಾಲ್ಕು ಜನ ಜೆ ಡಿ ಎಸ್ ಅಲ್ಲಿ ನಮ್ಮ ಸ್ನೇಹಿತರು, ಗೊತ್ತಿರೋಂಥ ಸ್ನೇಹಿತರುಗಳು ಸ್ನೇಹಿತರುಗಳು ನಾಲ್ಕು ಜನ ಜೆ ಡಿ ಎಸ್ ಅಲ್ಲಿ ಸೇರಿಸ್ಕೊಂಡು ನಮಗೆ ಕೈ ಜೋಡಿಸಿ ಈ ಸಲ ಒಂದಂತಲ್ಲ, ಮೊದಲನೇ ಸಲ ಚುನಾವಣೆ ಡೇಟ್ ಸಂದರ್ಭದಲ್ಲೂ ನಾವು ಜೊತೆಲಿದ್ದಾಗ ನಾವು ಸರ್ಕಾರ ಪರ ಜನ ಪರ ನಿಂತ್ಕೊಂಡು ಕೆಲಸ ಮಾಡೋಕ್ಕೆ ನಾವೆಲ್ಲರೂ ಜವಾಬ್ದಾರಿ ತಗೊಂಡಿದ್ವಿ. ಅವಕಾಶ ಸಿಕ್ಕಿದೆ. ಇಲ್ಲಿ ಹೆಚ್ಚುವರಿನೋ ಬಿಡ್ಬೇಕೋ ಅದು ಎಲ್ಲ ಕಾನೂನಿಲ್ಲ.
ಈ ಸಂದರ್ಭ ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಕಾಂಗ್ರೆಸ್ ನಗರಾಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಪುರಸಭೆ ಸದಸ್ಯರಾದ ಎಂಕೆ ದಿನೇಶ್, ಜಯಲಕ್ಷ್ಮಮ್ಮ ನಂಜುಂಡಸ್ವಾಮಿ, ಜೆಡಿಎಸ್ ಸದಸ್ಯರಾದ ಜಗದೀಶ್, ಸುರಯ್ಯ ಬಾನು, ಆನಂದ್ ಕುಮಾರ್, ಸುರೇಶ್, ನಾಮನಿರ್ದೇಶಿತ ಸದಸ್ಯರಾದ ಶಿವಶಂಕರ್, ಜಗದೀಶ್, ನವೀನ್, ಹರೀಶ್, ಪ್ರಕಾಶ್, ಪದ್ಮಾ, ಖಾದರ್, ಕೂಡ ಸದಸ್ಯ ಕಿರಣ್ ಸೇರಿದಂತೆ ಪ್ರಮುಖರು, ಕಾರ್ಯಕರ್ತರು ಹಾಜರಿದ್ದರು.